ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಕಬ್ಬು ಬೆಳೆಯ ಬೆಳವಣಿಗೆ ಕುಂಠಿತವಾಗಿದೆಯೇ? ಗಿಡಗಳು ಹಳದಿ ಬಣ್ಣಕ್ಕೆ ತಿರುಗುತ್ತಿವೆಯೇ? ಇಳುವರಿ ನಿರೀಕ್ಷಿತ ಮಟ್ಟದಲ್ಲಿ ಬರುತ್ತಿಲ್ಲವೇ? ಇದಕ್ಕೆ ಪ್ರಮುಖ ಕಾರಣ ನಿಮ್ಮ ಕಬ್ಬಿನ ಬೇರುಗಳಲ್ಲಿ ಸಮಸ್ಯೆ ಆಗಿರಬಹುದು. ಕಬ್ಬಿನ ಬೇರುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವು ದುರ್ಬಲಗೊಂಡಾಗ ಏನಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಕಬ್ಬಿನಲ್ಲಿ ಮುಖ್ಯವಾಗಿ ಎರಡು ರೀತಿಯ ಬೇರುಗಳು ಕಾಣುತ್ತದೆ. ನೆಟ್ಟ ಕಬ್ಬಿನ ತುಂಡಿನಿಂದ ಬರುವ ಸೆಟ್ ರೂಟ್ಗಳು ಆರಂಭಿಕ ಪೋಷಣೆ ನೀಡಿದರೆ, ಹೊಸ ಚಿಗುರುಗಳಿಂದ ಬರುವ ಶೂಟ್ ರೂಟ್ಗಳು ಶಾಶ್ವತ ಬೇರಿನ ವ್ಯವಸ್ಥೆಯನ್ನು ರೂಪಿಸಿ ಆಳವಾಗಿ ಬೆಳೆಯುತ್ತವೆ. ಈ ಬಿಳಿ ಬೇರುಗಳೇ ಸಕ್ರಿಯ ಬೇರುಗಳು, ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇವುಗಳಿಲ್ಲದಿದ್ದರೆ ನಿಮ್ಮ ಬೆಳೆ ಅಪಾಯದಲ್ಲಿರುತ್ತದೆ. ಕಳಪೆ ಬೇರಿನ ಬೆಳವಣಿಗೆಯಿಂದ ನೀರು ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಕಡಿಮೆಯಾಗುತ್ತದೆ. ಆಳವಿಲ್ಲದ ಬೇರುಗಳು ಮಣ್ಣಿನಿಂದ ನೀರು ಮತ್ತು ಸಾರಜನಕ, ಫಾಸ್ಫರಸ್, ಪೊಟ್ಯಾಸಿಯಂನಂತಹ ಪೋಷಕಾಂಶಗಳನ್ನು ಪಡೆಯಲು ಸಾಧ್ಯವಿಲ್ಲ. ಇದರಿಂದ ಸಸ್ಯವು ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತದೆ, ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಅಲ್ಲದೆ ಕಡಿಮೆ ನೀರು ಸಿಗುವುದರಿಂದ ಕಬ್ಬು ಬೇಗನೆ ಬರಗಾಲದ ಒತ್ತಡಕ್ಕೆ ಸಿಲುಕಿ ಬಾಡುತ್ತದೆ. ನೀರು ಮತ್ತು ಪೋಷಕಾಂಶಗಳಿಲ್ಲದೆ ಕಬ್ಬಿನ ಸಸ್ಯದ ಬೆಳವಣಿಗೆ ಕುಂಠಿತವಾಗುತ್ತದೆ, ಕಾಂಡಗಳು ತೆಳುವಾಗುತ್ತವೆ, ಎತ್ತರ ಕಡಿಮೆಯಾಗುತ್ತದೆ ಮತ್ತು ಮರಿಗಳ ಸಂಖ್ಯೆಯೂ ಕಡಿಮೆಯಾಗುತ್ತದೆ.
ಇದು ನೇರವಾಗಿ ನಿಮ್ಮ ಕಬ್ಬಿನ ಇಳುವರಿ ಮತ್ತು ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತದೆ. ದುರ್ಬಲ ಬೇರುಗಳು ಕಬ್ಬನ್ನು ಕೀಟಗಳು ಮತ್ತು ರೋಗಗಳಿಗೆ ಹೆಚ್ಚು ಗುರಿಯಾಗುವಂತೆ ಮಾಡುತ್ತದೆ ಹಾಗೂ ಸಸ್ಯಕ್ಕೆ ರೋಗಗಳನ್ನು ತಡೆಯುವ ಶಕ್ತಿ ಇರುವುದಿಲ್ಲ.
ಅಲ್ಲದೆ ಆಳವಿಲ್ಲದ ಬೇರುಗಳಿಂದಾಗಿ ಗಾಳಿ ಅಥವಾ ಮಳೆ ಬಂದಾಗ ಕಬ್ಬು ಸುಲಭವಾಗಿ ಬಿದ್ದು ಹೋಗ್ತದೆ. ಇದು ಕೊಯ್ಲು ಮಾಡು ಕಷ್ಟಕರವಾಗಿಸ್ತದೆ ಮತ್ತು ಇಳುವರಿಯನ್ನ ಮತ್ತಷ್ಟು ಕಡಿಮೆ ಮಾಡ್ತದೆ. ಆರೋಗ್ಯಕರ ಬೇರುಗಳು ರಾಟೂನ್ ಬೆಳೆಗಳಿಗೂ ಅತ್ಯಗತ್ಯ. ಕಳಪೆ ಬೇರುಗಳು ರಾಟೂನಿಂಗ್ ಸಾಮರ್ಥ್ಯವನ್ನ ಕಡಿಮೆ ಮಾಡ್ತದೆ ಮತ್ತು ಮುಂದಿನ ಬೆಳೆಗಳ ಇಳುವರಿಯೂ ಕುಸಿಯುತ್ತದೆ. ನೀವು ಹಾಕುವ ಗೊಬ್ಬರವು ವ್ಯರ್ಥವಾಗಬಹುದು, ಯಾಕೆಂದ್ರೆ ದುರ್ಬಲ ಬೇರುಗಳು ಗೊಬ್ಬರವನ್ನ ಸಮರ್ಥವಾಗಿ ಹೀರಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾದ್ರೆ ಬಿಳಿ ಬೇರುಗಳಿಲ್ಲದಿರಲು ಅಥವಾ ಬೇರುಗಳ ಬೆಳವಣಿಗೆ ಕಳಪೆಯಾಗಿರಲು ಕಾರಣಗಳೇನು? ಮಣ್ಣು ಗಟ್ಟಿಯಾಗಿರೋದು, ನೀರು ನಿಲ್ಲುವುದು, ತೇವಾಂಶದ ಕೊರತೆ, ಪೋಷಕಾಂಶಗಳ ಅಸಮತೋಲನ, ವಿಶೇಷವಾಗಿ ಫಾಸ್ಫರಸ್, ಬೇರು ತಿನ್ನುವ ಕೀಟಗಳು, ಬೇರಿನ ರೋಗಗಳು, ಮಣ್ಣಿನ ಪಿಎಚ್ ಮಟ್ಟದ ವೈಪರೀತ್ಯ, ಸಾವಯವ ಪದಾರ್ಥಗಳ ಕೊರತೆ ಮತ್ತು ಅನುಚಿತ ಬೇಸಾಯ ಪದ್ಧತಿಗಳು ಪ್ರಮುಖ ಕಾರಣಗಳು. ಈ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸೋದು ಬಹುಮುಖ್ಯ. ನಿಮ್ಮ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು dr soil ಜೈವಿಕ ಒಳಸುರಿಗಳನ್ನ ಬಳಸಿ. ಇವು ಆರೋಗ್ಯಕರ ಮಣ್ಣಿನ ವಾತಾವರಣವನ್ನ ಸೃಷ್ಟಿಸಿ ಬೇರುಗಳ ಬಲಿಷ್ಠ ಬೆಳವಣಿಗೆಗೆ ಸಹಾಯ ಮಾಡ್ತವೆ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ.